Hi everyone, welcome to my channel Charithya'svlog. ಇವತ್ತು ನಿಮಗೆ ಈಸಿಯಾಗಿ ಮತ್ತು ಹೆಲ್ದಿಯಾಗಿರುವಂತಹ hagalakayi fry ಹೇಗೆ ಮಾಡೋದು ಅಂತ ನೋಡೋಣ. ಬನ್ನಿ ಇಂಗ್ರೀಡಿಯೆಂಟ್ಸ್ ನೋಡೋಣ.
ಹಾಗಲಕಾಯಿನ ಈ ಥರ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಇಟ್ಕೋಬೇಕು. ನಾನು ಇದನ್ನು ಬೇಯಿಸಿಲ್ಲ, ಹಾಗೆ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಂದು ಟೊಮೊಟೊ, ದಪ್ಪದು ಹುಳಿ ಟೊಮೊಟೊ, ಒಗ್ಗರಣೆಗೆ ಸಾಸಿವೆ, ಈರುಳ್ಳಿ, ಮನೇಲಿ ಮಾಡಿರುವಂತಹ ಸಾಂಬಾರು ಪುಡಿ ಮತ್ತು ಫೈನಲ್ ಟಚ್ ಮ್ಯಾಗಿ ಮಸಾಲ. ಸೊ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಬಾಣಲೆಗೆ ಎಣ್ಣೆ ಬಿಟ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಎಣ್ಣೆ ಕಾದಿದೆ. ಈಗ ಸ್ವಲ್ಪ ಸಾಸಿವೆ, ಸಾಸಿವೆ ಚಿಟಪಟ ಅಂತ ಇರಬೇಕಾದ್ರೆ ಹಚ್ಚಿರುವಂತಹ ಈರುಳ್ಳಿನ ಹಾಕೋಬೇಕು.
ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಆಗಬೇಕು. ಈರುಳ್ಳಿ ನೋಡಿ ಇಷ್ಟು ಫ್ರೈ ಆಗಿದ್ರೆ ಸಾಕು. ಈಗ ಅದಕ್ಕೆ ನಾವು ಹಚ್ಚಿಟ್ಟಿರುವಂತಹ ಹಾಗಲಕಾಯಿ ಹಾಕೋಬೇಕು.
ಹಾಕಿ ಒಂದು ಸತಿ ಹೀಗೆ ಮಿಕ್ಸ್ ಮಾಡಿಕೊಂಡು ಅದನ್ನು ಬೇಯೋದಕ್ಕೆ ಬಿಡಬೇಕು.
ಈ ರೀತಿ ಹಾಗಲಕಾಯಿ ಬೇಯಿಸಬೇಕಾದ್ರೆ ನಾವು ಯಾವುದೇ ರೀತಿ ಅದ್ರ ಮೇಲೆ ಮುಚ್ಚಬಾರ್ದು. ಅದು ಮುಚ್ಚೋದ್ರಿಂದ ಹಾಗಲಕಾಯಿ ಕಹಿ ಬರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಿದ್ರೆ ಹಾಗಲಕಾಯಿ ಬೇಯೋದು ನಿಧಾನ ಆಗ್ಬೋದು, ಆದರೆ ಕಹಿ ಕಮ್ಮಿ ಆಗುತ್ತೆ. ಇದು ಬೇಯೋದಕ್ಕೆ ಸುಮಾರು 20 ನಿಮಿಷ, 20ರಿಂದ 25 ನಿಮಿಷಗಳು ಬೇಕಾಗುತ್ತೆ. ಇದು ನಿಧಾನವಾಗಿ ಬೆಂದರೆ ರುಚಿ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಲೈಟಾಗಿ ಬೆಂದಿರಬೇಕಾದ್ರೆ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ನಂತರ ಅದನ್ನು ಬೇಯೋದಕ್ಕೆ ಬಿಡಬೇಕು. ಆಗಾಗ ಕೈ ಆಡಿಸ್ತಾನೂ ಇರಬೇಕು. ಈಗ ಸ್ವಲ್ಪ ಬೆಂದಾದಮೇಲೆ ಟೊಮೊಟೊ ಹಣ್ಣನ್ನು ಹಾಕಬೇಕು. ಟೊಮೊಟೊ ಹಣ್ಣನ್ನ ಬೇಯೋದಕ್ಕಿಂತ ಮುಂಚೆ ಹಾಕಬಾರ್ದು, ಯಾಕೆ ಅಂದರೆ ಆಗ ಹಾಗಲಕಾಯಿ ಬೇಯೋದು ನಿಧಾನ ಆಗುತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ಈಗ ಇದು ಕಂಪ್ಲೀಟಾಗಿ ಬೆಂದಿದೆ. ಈಗ ನಾವು ಅದಕ್ಕೆ ಮನೇಲೇ ಮಾಡಿರುವಂತಹ ಸಾಂಬಾರು ಪುಡಿ 1ರಿಂದ 1.5 ಸ್ಪೂನಷ್ಟು ಹಾಕಿದ್ದೀವಿ. ನಮ್ಮ ಸಾಂಬಾರು ಪುಡಿಯಲ್ಲಿ ಖಾರದ ಪುಡಿ ಕೂಡ ಇನ್ಕ್ಲೂಡ್ ಆಗಿದೆ. ನಿಮಗೆ ಖಾರ ಇನ್ನೂ ಬೇಕು ಅನಿಸಿದ್ರೆ 1 ಸ್ಪೂನಷ್ಟು ಖಾರದ ಪುಡಿ ಕೂಡ ಹಾಕೋಬೋದು. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೋಬೇಕು, ಯಾಕೆಂದರೆ ಮಸಾಲೆ ಪುಡಿ ಹಾಕಿರೋದ್ರಿಂದ ಅದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಈಗ ಲಾಸ್ಟ್ ಫೈನಲಿ ನಮ್ಮ ಮ್ಯಾಗಿ ಮಸಾಲ, ನನಗಿದು ತುಂಬ ಫೇವ್ರೇಟು. ಹಾಗಲಕಾಯಿಗಂತೂ ನನಗೆ ತುಂಬ ಇಷ್ಟ. ಆ ಕಹಿ ಫ್ಲೇವರೆಲ್ಲ ಕಮ್ಮಿ ಮಾಡುತ್ತೆ. ಹಾಕೋದ್ರಿಂದನೇ ನಾನು ಹಾಗಲಕಾಯಿ ಪಲ್ಯ ಅಥವಾ ಫ್ರೈ ತಿನ್ನೋದು. ನಾನು ಫಸ್ಟ್ ತಿಂತಿರಲಿಲ್ಲ, ಬಟ್ ಈಗ ಮೋಸ್ಟ್ ಫೇವ್ರೇಟ್ ಆಗಿದೆ. ಹಾಗಲಕಾಯಿಗೆ ರೊಟ್ಟಿ, ಅದರಲ್ಲೂ ನಮ್ಮಮ್ಮ ಹಂಚಿನ ಮೇಲೆ ಬೆಳೆಯೋ ರೊಟ್ಟಿ ಮಾಡ್ತಾರೆ, ಸಕ್ಕತ್ತಾಗಿರುತ್ತೆ. ನಿಮ್ಮ ಕಡೆ ಎಲ್ಲ ಯಾವ ಥರ ರೊಟ್ಟಿ ಹಾಕ್ತೀರಾ? ನನಗೆ ಆದರೆ ನಾನು ದೋಸೆ ಥರ ಸೋಟಲ್ಲೇ ಬಿಡೋದು. ನೀವು ನಿಮ್ಮ ಊರಲ್ಲಿ ಯಾವ್ಯಾವ ಥರ ರೊಟ್ಟಿ ಹಾಕ್ತೀರಾ ಕಮೆಂಟ್ ಮಾಡಿ. ಸೊ ಇಲ್ಲಿಗೆ ರೊಟ್ಟಿ ರೆಡಿ ಆಯಿತು. ಬಿಸಿ ಬಿಸಿ ರೊಟ್ಟಿ, ಅದಕ್ಕೆ ಮನೇಲಿ ಮಾಡಿರೋಂತಹ ತುಪ್ಪ ಹಾಕ್ಕೊಂಡು ಈ hagalakayi fry ಜೊತೆ ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ, ಮಿಸ್ ಮಾಡಬೇಡಿ. ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್.